ಒಬ್ಬರು ಯುವ ಕೃಷಿಕರ ಮಾದರಿ ತೋಟಕ್ಕೆ ಬಂದಿದ್ದೇನೆ. ಅಡಿಕೆ ಜೊತೆಗೆ ಬಾಳೆ, ಹೆಬ್ಬೇವು, ಹೆಬ್ಬೇವಿಗೆ ಕಾಳುಮೆಣಸಿನ ಬಳ್ಳಿಗಳು, ಜೊತೆಗೆ ಅರವತ್ತು ಲಕ್ಷ ಲೀಟರ್ನ ಕೃಷಿ ಹೊಂಡ, ಕೆಳಗೆ ದೊಡ್ಡದಾದಂಥ ಟ್ಯಾಂಕಿ, ಈ ಎಲ್ಲ ವಿಷಯಗಳನ್ನು ಕೃಷಿಕರ ಹತ್ರ ಕೇಳಿ ತಿಳಿಯೋಣ. ನಮಸ್ತೆ, ನಾನಿವತ್ತು ಮಂಜೇಶ್ವರ ತಾಲೂಕಿನ ಪೆರ್ಲದ ಬಳಿಯ ಕೃಷ್ಣರಾಜ ನಲ್ಕ ಅವರ ತೋಟಕ್ಕೆ ಬಂದಿದ್ದೇನೆ. ಕಾಟುಕುಕ್ಕೆ ಬಳಿ ಇರುವಂಥದ್ದು. ಸಮಗ್ರ ಕೃಷಿ ಮಾಡಿದರೆ ಒಬ್ಬರು ಯುವ ಕೃಷಿಕರು ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದುಕೊಂಡು ಇಲ್ಲಿಯ ಕೃಷಿ ಭೂಮಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ನಮಸ್ತೆ, ಇದು ನೀವೀಗ ಹೊಸದಾಗಿ ಮಾಡಿರುವಂತಹ ತೋಟ.
ನಮಸ್ತೆ.
ಇಲ್ಲಿ ಯಾವ ಬೆಳೆಗಳನ್ನು ಮಾಡಿದ್ದೀರಿ?
ಇಲ್ಲಿಗ ಮೊದಲನೇದಾಗಿ ಅಡಿಕೆ ಮತ್ತು ಜೊತೆಗೆ ಬಾಳೆಯನ್ನು ಇದು ಮಾಡಿದ್ದೇವೆ. ಸಾಧಾರಣ ಇಲ್ಲಿ ಎರಡು ಸಾವಿರ ಅಂದಾಜು ಅಡಿಕೆ ಸಸಿ ಇದೆ. ಹಾಗೆ ಪ್ರತಿ ಒಂದು ಅಡಿಕೆ ಸಸಿಗೆ ಸರಿಯಾಗಿ ಬಾಳೆಯನ್ನು ನಾಟಿ ಮಾಡಿದ್ದೇವೆ. ಸಾವಿರದ ಒಂದೂವರೆ ಸಾವಿರ ಹತ್ತಿರ ಬಾಳೆ ಗಿಡ ಇದೆ.
ಒಂದು ಅಡಿಕೆ ಗಿಡಕ್ಕಿಂತ ಮತ್ತೊಂದಕ್ಕೆ ಎಷ್ಟು ಡಿಸ್ಟೆನ್ಸ್ ಕೊಟ್ಟಿದ್ದೀರಿ?
ಇದು ಸಾಧಾರಣ ನೈನ್ ಬೈ ನೈನ್, ಮಧ್ಯದಲ್ಲಿ ಒಂದು ಬಾಳೆ.
ಅದರ ಮಧ್ಯದಲ್ಲಿ ಒಂದು ಬಾಳೆ ಗಿಡ, ಎಲ್ಲವೂ ಟಿಶ್ಯೂ ಕಲ್ಚರ್, ನೇಂದ್ರ ತಳಿಯ ಬಾಳೆ ಗಿಡಗಳು.
ಹಾಂ, ಎಲ್ಲ ಟಿಶ್ಯೂ ಕಲ್ಚರ್, ನೇಂದ್ರ ತಳಿ. ಸಾಧಾರಣ ಇದು ಒಂಬತ್ತು ಹತ್ತು ತಿಂಗಳಲ್ಲಿ ಗೊನೆ ಬರುವಂಥದ್ದು.
ಇದೀಗ ಎಷ್ಟು ಸಮಯ ಆಯಿತು ನಾಟಿ ಮಾಡಿ?
ಇದೀಗ ಸಾಧಾರಣ ಒಂಬತ್ತು ತಿಂಗಳಾಯಿತು.
ಅಡಿಕೆ ಗಿಡಕ್ಕೂ ಮತ್ತು ಬಾಳೆ ಎರಡಕ್ಕೂ ಒಂಬತ್ತು ತಿಂಗಳಾಗಿದೆ.
ಅಡಿಕೆಗೆ ಒಂದು ವರ್ಷ ಆಯಿತು.
ಸರಿ, ಅಡಿಕೆ ಯಾವ ತಳಿಯದ್ದು?
ಅಡಿಕೆ ರತ್ನಗಿರಿ ಮತ್ತು ಊರಿಂದು.
ಸರಿ, ಎಲ್ಲವೂ ಗುಡ್ಡ ಪ್ರದೇಶದಲ್ಲಿ ಸ್ಟೆಪ್ ಸ್ಟೆಪ್ ಮಾಡಿ ನೀವು ಗಿಡಗಳನ್ನು ನಾಟಿ ಮಾಡಿದ್ದು.
ಹೌದು, ಫುಲ್ಲಿ ಟ್ರಾಪಿಕಲ್ ಏರಿಯಾ. ಈಗ ಸಾಧಾರಣ ಈಗ ಹೊಸದಾಗಿ ಸಾಧಾರಣ ಒಂದು ಒಂದು ಒಂದೂವರೆ ಎಕರೆ ಜಾಗೆಯಲ್ಲಿ ಈಗ ಹೆಬ್ಬೆ ಹೆಬ್ಬೆ ಒಂದು ಸತಿ ನಾಟಿ ಮಾಡ್ತಾ ಇದ್ದೇನೆ. ಅದಕ್ಕೆ ಕಾಳುಮೆಣಸು ಬಿಡುವ ಯೋಜನೆ. ಈಗ ಬಿ ಇದು ನಡ್ತಾ ನಾಟಿ ಮಾಡ್ತಾ ಇದ್ದೇವೆ. ಸಾಧಾರಣ ಪಣಿ ಪಣಿಯೂರುವನ್ನು ನಾಟಿ ಮಾಡ್ತಾ ಇದ್ದೇವೆ.
ಯಾವ ತಳಿಯ ಕಾಳುಮೆಣಸು? ಎಷ್ಟು ದೂರಕ್ಕೊಂದರಾಗೆ?
ಹೆಬ್ಬೇವು ಈಗ ಸ ನೈನ್ ಬೈ ಸೆವೆನಲ್ಲಿ ನಾಟಿ ಮಾಡಿದ್ದೇವೆ.
ಸಾಲಿಂದ ಸಾಲಿಗೆ ಒಂಬತ್ತು ಅಡಿ,
ಸಾಲಿಂದ ಸಾಲಿಗೆ ಒಂಬತ್ತು, ಗಿಡದಿಂದ ಗಿಡಕ್ಕೆ ಏಳು ಅಡಿ.
ಏಳು ಅಡಿ. ಇದು ನಿಮ್ಮ ಕೃಷಿ ಹೊಂಡ. ಸಾಧಾರಣ ಅರವತ್ತು ಲಕ್ಷ ಅಂತ ಆಗಲೇ ಹೇಳಿದ್ದೀರಿ. ಇದರ ಉದ್ದ ಅಗಲ ಆಳ ಎಷ್ಟು ಇದೆ?
ಹಾಂ ಹೌದು, ಇದು ಅರವತ್ತು ಲಕ್ಷ ಲೀಟರ್ ಕೆಪಾಸಿಟಿಯ ಕೃಷಿ ಹೊಂಡ ಇದು. ಇದು ಉದ್ದ ಒಂದು ನೂರೈವತ್ತು ಫೀಟ್ ಉದ್ದ, ಎಪ್ಪತ್ತು ಫೀಟ್ ಅಗಲ ಇದೆ, ಮತ್ತೊಂದು ಮೂವತ್ತು ಫೀಟು ಆಳ ಇದೆ. ಇದು
ಇದಕ್ಕೆ ಕೇವಲ ಮಳೆಯಾಶ್ರಿತವೇ ಅಥವಾ ಬೇರೆ ಬೋರ್ವೆಲ್ಲಿಂದ ಬಂದು ಬೀಳ್ತದ?
ಇಲ್ಲ, ಇದು ಕೇವಲ ಮಳೆ ಆಶ್ರಿತ ಮಾತ್ರ, ಮೇಲಿಂದ ಬಿದ್ದ ನೀರು ಮಾತ್ರ, ಹೊರಗಿಂದ ಬಿಡುವ ಬಿಡ್ತಾ ಇಲ್ಲ. ಇವಾಗಲೇ ಸಾಧಾರಣ ಮೊನ್ನೆ ಫುಲ್ ಆಗಿತ್ತು, ಮತ್ತೆ ಪುನಃ ಸ್ವಲ್ಪ ನಾವು ನೀರು ಹೊರಗೆ ಬಿಟ್ಟು.
ಇದೀಗ ಪ್ರಾಣಿಗಳ ಉಪಳಾಟ ಇದ್ದೇ ಇರ್ತದೆ ಅಥವಾ ಯಾವುದೇ ಒಂದು ಭಯ ಇರ್ತದೆ ಇಷ್ಟು ದೊಡ್ಡ ಕೃಷಿ ಹೊಂಡ ಅಂತ ಹೇಳುವಾಗ. ಆ ಕಾರಣಕ್ಕೋಸ್ಕರ ನೀವು ಸಂಪೂರ್ಣವಾಗಿ ಇದನ್ನು ಬೇಲಿಯಿಂದ ಭದ್ರ ಮಾಡಿದ್ದೀರಿ.
ಹೌದು, ಇದು ಫುಲ್ ಚೈನ್ ಲಿಂಕ್ ಮೆಶ್ ಮಾಡಿ ಹಾಕಿ
ಕೆಳಗೆ ತನಕ ಇದೆ ಅಲ್ಲ?
ಹಾಂ ಕೆಳಗೆ ತನಕ ಇದೆ.
ಗೊಬ್ಬರದ ವ್ಯವಸ್ಥೆ ಹೇಗೆ ಮಾಡಿದ್ದೀರಿ?
ಸುರುವಿಗೆ ನಾಟಿ ಮಾಡಿದಾಗ ನಾವು ಇದು ಆರ್ಗ್ಯಾನಿಕ್ ವಾಶನ್ ಅವರದ್ದು ಗೊಬ್ಬರ ಮ್ಯಾನ್ಯೂರ್ ಯೂಸ್ ಮಾಡ್ತಾ ಇದ್ವಿ ಆಯಿತು. ಆಮೇಲೆ ನಾವು ಸಾಧಾರಣ ಈ ಹರಳಿಂಡಿಯನ್ನು ಅದು ನೀರು ಮಾಡಿ ಹಾಗೆ ಅದರ ಬುಡಕ್ಕೆ ಎರೀತಾ ಇದ್ವಿ. ಸಾಧಾರಣ ಒಂದೂವರೆ ತಿಂಗಳಿಗೆ ಒಂದು ಒಂದು ತಿಂಗಳಿಗೊಮ್ಮೆ ಆ ಥರ ಮಾಡ್ತಾಯಿದ್ವಿ. ಹಾಗೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ವಿ.
ಎಷ್ಟು ಸಮಯಕ್ಕೊಮ್ಮೆ ಕೊಟ್ಟಿದ್ದೀರಿ?
ಸಾಧಾರಣ ಒಂದು ತಿಂಗಳು ಒಂದೂವರೆ ತಿಂಗಳಿಗೊಮ್ಮೆ ಕೊಡ್ತಾ ಇದ್ದೇವೆ.
ನೀವು ನೀರಾವರಿಯಲ್ಲಿ ಅಡಿಕೆಗೆ ಮತ್ತು ಬಾಳೆಗೆ ಎಷ್ಟು ನೀರು ಕೊಡ್ತಾ ಇದ್ದೀರಿ ದಿನಕ್ಕೆ?
ಸಾಧಾರಣ ಈಗ ಲಾಸ್ಟ್ ಇಯರ್ ಅಂದರೆ ಸಸಿ ಚಿಕ್ಕ ಇದು ಚಿಕ್ಕ ಸಸಿ ನಾವು ಒಂದು ಗಂಟೆ ನೀರಾವರಿ ಮಾಡ್ತಾ ಇದ್ದದ್ದು.
ಎರಡಕ್ಕೂ.
ಅಂದರೆ ಹಾಂ ಅಂದರೆ ಎಂಟು ಲೀಟರ್ ಪರ್ ಎಂಟು ಲೀಟರ್ ಪರ್ ಡೇ. ಬಾಳೆಗೆ ಸ್ಟಾರ್ಟಿಂಗ್ ಅಷ್ಟೇ ಕೊಡ್ತಾ ಇದ್ವಿ. ಲಾಸ್ಟಿಗೆ ಆಗುವಾಗ ಒಂದೂವರೆ ಗಂಟೆ ಅಂದರೆ ಒಂದು ಹದಿನೈದು ಹನ್ನೆರಡು ಲೀಟ್ರ್ ಕೊಡ್ತಾ ಇದ್ವಿ.
ಈ ಜಾಗದಲ್ಲಿ ಕೃಷಿ ಮಾಡುವಾಗ ನಿಮಗೆ ಬಂದಂತಹ ತೊಂದರೆಗಳಿವೆ?
ತೊಂದರೆಗಳು ಸಾಕಷ್ಟಿವೆ. ಇದು ಅಂದರೆ ನಾವು ಬಾಳೆ ನಾಟಿ ಮಾಡಿ ಸ್ವಲ್ಪ ಸಮಯ ಆಗಬೇಕಿದ್ರೆ ಹಂದಿಗಳ ಕಾಟ ಶುರುವಾಯಿತು. ಹಾಗೆ ಸಾಧಾರಣ ಒಂದು ಮುನ್ನೂರು ಬಾಳೆ ಅಂದಾಜು ಹಂದಿಗಳೇ ಡ್ಯಾಮೇಜ್ ಮಾಡಿ ಹಾಕಿದೆವು.
ಮಾಡಿ ಹಾಕಿ
ಆಮೇಲೆ ಮತ್ತೆ ಅಂದರೆ ಇದು ಗಾಳಿಯ ಇದು ಗಾಳಿ ಪ್ರದೇಶ, ಅದಕ್ಕೆ ಬೇಕಾಗಿ ನಾವು ಬಾಳೆಯನ್ನು ಹಾಗೆ ಚಿಕ್ಕ ಸ್ಮಾಲ್ ವೆರೈಟಿ ಬಾಳೆಯನ್ನೇ ನಾಟಿ ಮಾಡಿದ್ದು.
ಪ್ರದೇಶ.
ಅಂದರೆ ನೇಂದ್ರ ಅದೊಂದು ಅಂದರೆ ಅಷ್ಟು ಮ್ಯಾಕ್ಸಿಮಮ್ ಒಂದು ಎಂಟು ಫೀಟ್ ಎಂಟರಿಂದ ಒಂಬತ್ತು ಫೀಟ್ ಹೈಟ್ ಹೋಗುದು. ಹಾಗೆ ಮತ್ತು ಇನ್ನೊಂದಂದರೆ ಬಿಸಿಲು, ಇಲ್ಲಿ ಯಾವಾಗ ನೋಡಿದ್ರು ಫುಲ್ ಬಿಸಿಲೇ ಇರೋದು. ಬಿಸಿಲು ಏನು ಅದಕ್ಕೆ ನೆರಳಿಗೆ ಏನು ತಡೆ ಏನೂ ಇಲ್ಲ. ಹಾಗೆ ಅದಕ್ಕೆ ಬೇಕಾಗಿ ಇವಾಗ ಹೆಬ್ಬೇವು ನಾಟಿ ಮಾಡ್ತಾ ಇದ್ದೇವೆ. ಅಂದರೆ ಪ್ರತಿಯೊಂದು ಸೆಕ್ಷನಲ್ಲಿ ಕೂಡ ಒಂದೊಂದು ಸೆಕ್ಷನಿಗೆ ಅಲ್ಲಿ ಒಂದು ಹೆಬ್ಬೇವಿನ ಒಂದು ತಡೆ ಇದು ಬರುವ ಥರ ಸ ಆ ಥರ ಮಾಡ್ತಾ ಇದ್ದೇವೆ. ಜೊತೆಗೆ ಅದಕ್ಕೆ ಕಾಳುಮೆಣಸು ನೆಡುವ ಹಾಗೆ.
ಇಲ್ಲಿನ ನೀರಾವರಿ ವ್ಯವಸ್ಥೆ ಹೇಗೆ ಇದೆ?
ಇಲ್ಲಿ ನೀರು ಇದು ಸೋರ್ಸ್ ಅಂದರೆ ಒಂದು ಕೆರೆ ಇದೆ, ಮತ್ತೊಂದು ಇವಾಗ ಒಂದು ಹೊಸ ಟ್ಯಾಂಕಿ ಮಾಡಿದ್ದೇವೆ, ಟರ್ಪಲ್ ಇದು ಮಳೆ ನೀರಿಂಗಿಸುವ ಟ್ಯಾಂಕಿ ಟ್ಯಾಂಕಿ ಅರವತ್ತು ಲಕ್ಷ ಲೀಟರ್ ಕೆಪಾಸಿಟಿ ಅದು. ಅದಕ್ಕೆ ಈಗ ಮತ್ತೊಂದು ಕೆಳಗೊಂದು ಇನ್ನೊಂದು ಟ್ಯಾಂಕಿ ಇದೆ, ಐವತ್ತು ಸಾವಿರ ಕೆಪಾಸಿಟಿ ಅದು. ಈಗ ಅದರಿಂದ ಸಿಮೆಂಟ್ ಟ್ಯಾಂಕಿ, ಸಿಮೆಂಟ್ ರಿಂಗ್ ಟ್ಯಾಂಕಿ.
ಸಿಮೆಂಟಿನ ರಿಂಗ್. ಸರಿ,
ಈಗ ಕೆರೆಯಿಂದ ಅದಕ್ಕೆ ಹಾಕಿ ಅದರಿಂದ ಮತ್ತೆ ನಮ್ಮ ಇದು automation ಸಿಸ್ಟಮಿಗೆ ಬರುವಂಥ ಬರುವಂಥದ್ದು. ಇಲ್ಲಿಗೆ ನಾವು ಸೋಲನೈಡ್ ಇದು ವಾಲ್ವ್ ಹಾಕಿದ್ದೇವೆ, ಫುಲ್ ಜೈನ
irrigation.
ಕಂಪನಿಯದ್ದು irrigation.
ಈ ಜಾಗದಲ್ಲಿ ಫುಲ್ಲಿ ಆಟೋಮೆಟಿಕ್ drip irrigation ಇರುವಂಥದ್ದು. ಜೈನ್ ಕಂಪನಿಯ ಸ್ಯಾಂಡ್ ಫಿಲ್ಟರ್ ಇದೆ, ಫುಲ್ಲಿ ಆಟೋಮೆಟಿಕ್. ಇದು ಕಂಟ್ರೋಲ್ ಪ್ಯಾನಲಿಂದ ವರ್ಕ್ ಆಗುವಂಥದ್ದು.
ಟೈಮ್ ಅಡ್ಜಸ್ಟ್ ಮಾಡಿರ್ತೇವೆ, ಆ ಸಮಯಕ್ಕೆ ಬ್ಯಾಕ್ ವಾಶ್ ಆಗಿಕೊಳ್ತದೆ, ಫಿಲ್ಟರ್ ಕ್ಲೀನ್ ಆಗಿಕೊಳ್ತದೆ. ನಂತರ ಸ್ಕ್ರೀನ್ ಫಿಲ್ಟರ್ಗೆ ಬಂದು ಸೊಲೊನೈಡ್ ವಾಲ್ವ್ ಮುಖಾಂತರವಾಗಿ drip irrigation ಆಗ್ತದೆ. ಟೆಲಿಸ್ಕೋಪಿಕ್ಕಲ್ಲಿ P V C pipeline ಹೋಗ್ತದೆ. ಎರಡೂವರೆ ಇಂಚು ಮೇನ್ ಲೈನ್, ಎರಡು ಇಂಚು ಸಬ್ಲೈನ್, ಒಂದೂವರೆ ಮತ್ತು ಒಂದು ಕಾಲ್ನ ಸಬ್ಲೈನ್ಗಳು ಹೋಗ್ತದೆ. ಅದರಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ ಅಡಿಕೆ ಗಿಡಗಳಿಗೆ, ಟ್ವೆಲ್ ಎಮ್ ಎಮ್ ಲ್ಯಾಟ್ರಲ್ ಬಾಳೆ ಗಿಡಗಳಿಗೆ. ಒಂದು ಅಡಿಕೆ ಗಿಡಕ್ಕೆ ಮತ್ತು ಬಾಳೆ ಗಿಡಕ್ಕೆ ನಾಲ್ಕು ಲೀಟರ್ನ ಎರಡು ಡ್ರಿಪ್ಪರ್ಸ್, ಒಂದು ಗಂಟೆಗೆ ಎಂಟು ಲೀಟರ್ನಷ್ಟು ನೀರಾವರಿ ಆಗ್ತದೆ. fertigation ಟ್ಯಾಂಕ್ ಇದೆ ಗೊಬ್ಬರ ನಿರ್ವಹಣೆಗಾಗಿ. ಕೃಷಿಕರಿಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಧನ್ಯವಾದ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.